ವೀಕ್ಷಕರೇ, A1 kannada news HAVERI, ನಾನು ಬೀರೇಶ್ ಪೂಜಾರ್. ರಾಣೆಬೆನ್ನೂರು ನಗರದಲ್ಲಿ ಯೂನಿಯನ್ ಬ್ಯಾಂಕ್ ಮುಂಭಾಗ ರೈತ ಸಂಘದ ಬೃಹತ್ ಪ್ರತಿಭಟನೆ. ಹೌದು ವೀಕ್ಷಕರೇ, ಈ ಒಂದು ಪ್ರತಿಭಟನೆ ಉದ್ದೇಶ ಏನೆಂದರೆ, ಈ ಹಿಂದೆ ಸಾಲ ಪಡೆದಿದ್ದ ರೈತನೋರ್ವ ತಮ್ಮ ಸಂಪೂರ್ಣ ಸಾಲವನ್ನು ಮರುಪಾವತಿ ಮಾಡಿದ್ದರೂ ಮತ್ತೆ ಅವನಿಗೆ ಮರು ಸಾಲ ನೀಡಲು ನಿರಾಕರಣೆ ಮಾಡಿದ್ದ ಯೂನಿಯನ್ ಬ್ಯಾಂಕ್ ಆಡಳಿತದ ವಿರುದ್ಧ ಈ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ರೈತ ಮುಖಂಡ ಹನುಮಂತಪ್ಪ ಕಬ್ಬಾರ್ ಅವರ ನೇತೃತ್ವದಲ್ಲಿ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಬೆಳಗ್ಗೆಯಿಂದ ಸುಮಾರು ಸಾಯಂಕಾಲದವರೆಗೆ ಈ ಪ್ರತಿಭಟನೆ ಕಾವು ಏರ್ತಿದ್ದಂಗೆ ಬ್ಯಾಂಕ್ ಸಿಬ್ಬಂದಿ ತಕ್ಷಣ ಧಾವಿಸಿ ಸ್ಥಳಕ್ಕೆ ಈ ಒಂದು ಸಾಲ ಮಂಜೂರಾತಿಯನ್ನು ಮಾಡಿಕೊಡಲಾಗುವುದು, ದಯವಿಟ್ಟು ನೀವು ಎಲ್ಲ ಪ್ರತಿಭಟನೆಯನ್ನು ಸ್ಥಗಿತಗೊಳಿಸ್ತೀನಿ ಎಂದು ಮನವಿ ಮಾಡಿದ ತಕ್ಷಣ ಈ ಒಂದು ಹೋರಾಟವನ್ನು ನಿಲ್ಲಿಸಲಾಗಿದೆ.
ಸೋಮವಾರ ತಪ್ಪಿದ್ರೆ ಮಂಗಳವಾರಕ್ಕೆ ಮುಗಿಸ್ತೀವಿ ಸರ್. ಈಗಾಗಲೇ ಬೆಳಗಿನಿಂದ ರೈತರು ಮತ್ತು ಸಾರ್ವಜನಿಕರ ಸಮಸ್ಯೆಯನ್ನ ಕುರಿತು ಏನು ಅಲಗೇರಿ ರಸ್ತೆಯಲ್ಲಿ ಇರ್ತಂತ ಯೂನಿಯನ್ ಬ್ಯಾಂಕಿನ ಏನು ಸ್ಪಂದನೆ ಮಾಡದಂತ ಹಿನ್ನೆಲೆಯಲ್ಲಿ ಮ್ಯಾನೇಜರ್ ವಿರುದ್ಧ ನಾವು ಪ್ರತಿಭಟನೆ ಕೂತ್ಕೊಂಡಿದ್ವಿ. ಆ ಒಂದು ಹಿನ್ನೆಲೆಯಲ್ಲಿ ಸೀನಿಯರ್ ಮ್ಯಾನೇಜರ್ ಬಂದು ಮೇಲೆ ರೀಜನಲ್ ಆಫೀಸರ್ಗೆ ಮಾತಾಡಿ ನಮ್ಮ ಸಮಸ್ಯೆಗೆ ಸ್ಪಂದನೆ ಮಾಡಿ 2 ತಿಂಗಳ ಒಳಗೆ ಇವರನ್ನ ವರ್ಗಾವಣೆ ಮಾಡ್ತೇವೆ ಮತ್ತು ಏನು ತಾವುಗಳು ಒಬ್ಬ ರೈತರದ ಏನು ದುಡ್ಡು ಸಾಲ ಕೊಡ್ತೇನೆ ಅಂತ ಹೇಳಿ ಕಟ್ಸ್ಕೊಂಡು ಸಾಲ ಕೊಡುತ್ತಿಲ್ಲ, ಅವ್ರಿಗೆ ಸಾಲವನ್ನ ಕೊಡ್ತೇವೆ ಅಂತ ಹೇಳಿ ಈಗ ನಮಗೆ ಮಾತನ್ನ ಕೊಟ್ಟಿದ್ದಾರೆ. ಅದರ ಒಂದು ಲಿಖಿತವಾಗಿಯೂ ಕೂಡ ಒಂದು ಲೆಟರ್ ಅನ್ನು ಕೂಡ ಕೊಡ್ತಾ ಇದಾರ. ಆ ಒಂದು ಲೆಟರ್ ಒಂದು ಹಿನ್ನೆಲೆಯಲ್ಲಿ ನಮಗೆ ರೀಜನಲ್ ಆಫೀಸರ್ ಜೊತೆಗೆ ಮಾತಾಡಿ ನಮ್ಮ ರೈತರಿಗೂ ಮತ್ತು ಸಾರ್ವಜನಿಕರಿಗೂ ಸ್ಪಂದಿಸಿದಂತ ನಮ್ಮ senior Venkatesh manager, chief manager ಅವರು ನಮಗೆ ಸ್ಪಂದನೆ ಮಾಡಿದರೆ ಅವರಿಗೆ ನಮ್ಮೆಲ್ಲ ರೈತರ ಪರವಾಗಿ ಹೃತ್ಪೂರ್ವಕಂತ ಅಭಿನಂದನೆಗಳನ್ನ ಸಲ್ಲಿಸೋದ್ರಿ. ಅದೇ ರೀತಿಯಾಗಿ ನಮ್ಮೆಲ್ಲ ಕರೆಗೆ ಹೋಗೊಟ್ಟು ನಮ್ಮ ಕಾರ್ಯಕರ್ತರು ಬೆಳಗಿನಿಂದ ಸಾಯಂಕಾಲದವರೆಗೂ ಈಗ ಈಗಿನವರೆಗೂ ಕೂಡ ಹೋರಾಟದಲ್ಲಿ ಪಾಲ್ಗೊಂಡು ಈ ಹೋರಾಟವನ್ನು ಯಶಸ್ವಿ ಮಾಡಿದಂತ ರಕ್ಷಣಾ ಅಂದ್ರೆ ಪೊಲೀಸ್ ಇಲಾಖೆಗೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ಮತ್ತು ನಮ್ಮ ಪದಾಧಿಕಾರಿಗಳಿಗೆ ಎಲ್ಲರಿಗೂ ವಂದಿಸಿ ಈ ಪ್ರತಿಭಟನೆಯನ್ನ ಹಿಂಪಡಿತಾ ಇದ್ದಾನೆ. ಅದಕ್ಕೆ ಎಲ್ಲರೂ ಕೂಡ ಶಾಂತಿಯುತವಾಗಿ ತಮ್ಮ ತಮ್ಮ ಮನೆಗೆ ತೆರಳಬೇಕಂತ ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದಾನೆ. ಈಗಾಗಲೇ ಏನು ಕಾನೂನು ಸುವ್ಯವಸ್ಥೆ ಆಗಿರ್ಬೋದು, ಕಾನೂನಿನ ಅಡಿಯಲ್ಲಿ ನಾವು ಏನಾಗ್ತೈತಿ, ಇಲ್ಲಿ ಮಹಿಳೆ ಹೆಣ್ಮಗಳದಳ, ನಾವು ಅವ್ರಿಗೆ ತೊಂದರೆ ಕೊಡ್ಬಾರ್ದು ಅಂತ ಹೇಳಿ ಅವ್ರು ಏನೇ ಇದನ್ನ ಮಾಡಿದ್ರು ಕೂಡ ಎಲ್ಲರೂ ಸಹಿಸ್ಕೊಂಡು ಹೋಗ್ತಾ ಇರ್ತಾರ. ಇಂಥ ಒಂದು ಸಂದರ್ಭದಲ್ಲಿ ನಾವು ಎಲ್ಲರೂ ಕೂಡ ಕೆಲವು ಕಾನೂನುಗಳನ್ನ ಮೀರಿ ಮಾಡ್ಬೇಕಾಗತ್ತೆ, ಕಾನೂನನ್ನ ಒಳಗಡೆ ಮಾಡ್ಬೇಕಾಗತ್ತೆ. ಆದ್ರೆ ಇದು ಒಂದು ಅಂತ್ಯ ಆಗ್ಬೇಕಂದ್ರೆ ಇವತ್ತು ಇತಿಹಾಸ ಇದೆ. ಇವತ್ತು ಒಬ್ಬ ದುಷ್ಟರನ್ನ ಸಂಹಾರ ಮಾಡ್ಲಿಕ್ಕೆ ಒಬ್ಬ ಹುಟ್ಟು ಬರ್ಲೇಬೇಕಾಗುತ್ತೆ. ಆ ರೀತಿಯಾಗಿ ಒಮ್ಮೆ ನ್ಯಾಯ ಸಿಗ್ಬೇಕಂದ್ರೆ ಬೀದಿಗಿಳಿದು ಹೋರಾಟ ಮಾಡ್ಬೇಕಾಗುತ್ತೆ. ಅದೇ ರೀತಿಯಾಗಿ ಇವತ್ತು ಬೀದಿಗಿಳಿದು ಹೋರಾಟ ಮಾಡಿದ ನಂತರ ನ್ಯಾಯ ಸಿಗ್ತಾ ಇದೆ ಅಷ್ಟೇ.
ಕೈಗೊಳ್ಳಲ್ಲ.
ಏನಾಗುತ್ತೆ, ಇಲ್ಲಿ ಕನ್ನಡ ಭಾಷೆ ಬರಲ್ಲ ಅಂತ ಮೇನ್ ಒಂದು ಒಂದು ಸಮಸ್ಯೆ ಹೇಳಿದ್ರು. ಆ ಕನ್ನಡ ಭಾಷೆ ಬರಲ್ಲ ಅನ್ನೋದು ಇದು ನಮ್ಮ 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 ಒಂದು ಸಮಸ್ಯೆ, ಒಂದು ಬ್ಯಾಂಕಿನ ಸಮಸ್ಯೆ ಅಲ್ಲ. ಎಲ್ಲ ಬ್ಯಾಂಕಲ್ಲೂ ಕೂಡ ನಮ್ಮ ಕರ್ನಾಟಕದವರು ಹೆಚ್ಚಾಗಿ ಜಾಯಿನ್ ಆಗಿ ಬ್ಯಾಂಕಿಗೆ ಬಂದರೆ ನಾವು ಅವ್ರನ್ನ ಸೇರ್ಕೊಳ್ಳೋಕೆ ರೆಡಿ ಇದೆ ಬ್ಯಾಂಕು. ಅದಕ್ಕೋಸ್ಕರ ಈಗ ನಮ್ಮ ಬ್ಯಾಂಕು ಕೂಡ ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗಿ ಆ ಲೋಕಲ್ ಬ್ಯಾಂಕ್ ಆಫೀಸರ್ಸ್, ಅಂದರೆ ಕನ್ನಡ ಬರೋಂಥ ಆಫೀಸರ್ಗಳನ್ನ ಸೇರಿಸ್ಕೊಳ್ತಾ ಇದೆ. ಅಂದರೆ ಆ ಖಾತೆ ಇದು ಮಾಡಿ ಆಲ್ಮೋಸ್ಟ್ 350 ಜನ ಕರ್ನಾಟಕದಲ್ಲೇ ಇದು ಮಾಡಿ ಉದ್ಯೋಗ ಇದು ಮಾಡಿ ರಿಕ್ರೂಟ್. ವರ್ಗಾವಣೆ ಅಂತ ಹೇಳ್ತಾ ಇಲ್ಲ, ಅವ್ರಿಗೆ ಇಲ್ಲಿ ಸೂಕ್ತವಾದ ವ್ಯಕ್ತಿಯನ್ನು ಕೊಡೋಕಂತ ಹೋಗ್ತೀವಿ. ಭಾಷೆನ ನಾವು ಟ್ರೈ ಮಾಡ್ತೀವಿ, ಅವ್ರಿಗೆ ಕಲಿಯೋಕ್ಕೆ ಅವಕಾಶ ಕೊಟ್ಟಿರ್ತೀವಿ, ಕಲೀರಿ ಅಂತ ಹೇಳಿ. ಅವರು ಕಲಿಯೋಕ್ಕೆ ತುಂಬ ಟ್ರೈ ಮಾಡ್ತಾರೆ. ಕೆಲವೊಂದು ಟೈಮ್ ಹೆಚ್ಚು ಕಮ್ಮಿ ಆಗ್ತಾ ತೊಂದರೆ ಆದಾಗ ಸಮಸ್ಯೆಯಲ್ಲಿ ರೈತರು ಸ್ವಲ್ಪ ಸಮಾಧಾನ ಮಾಡಿಕೊಂಡು ಅವ್ರಿಗೆ ನಮ್ಮ ಕೆಲಸ ಮಾಡೋರಿಗೆ ಸ್ವಲ್ಪ ಅನುವು ಮಾಡಿಕೊಡ್ಬೇಕು ನಮ್ಮ ಬ್ಯಾಂಕ್ ಸಿಬ್ಬಂದಿಗೆ ಅಂತ ಕೇಳ್ಕೊಳ್ತೀವಿ.
ಈಗ ಅವ್ರ ವರ್ಗಾವಣೆ ಒಂದೇ ಇದರಿಂದ ವರ್ಗಾವಣೆ ಆಗ್ತಾ ಇಲ್ಲ. ಅವರ ನಡೆಗಳು, ಅವರ ನುಡಿಗಳು, ಅವರ ಆಚಾರಗಳು, ಅವರ ವಿಚಾರಗಳು, ಅವ್ರು ಕೊಡಿದಂಥ ರೆಸ್ಪೆಕ್ಟ್, ಮತ್ತೆ ಇಲ್ಲಿ ಹಲವಾರು ರೈತರು ತೊಂದರೆ ಕೊಟ್ಟರು, ಅವರೆಲ್ಲ ಬಂದು ಅಳಲನ್ನು ತೊಡ್ಕೊಂಡ್ರು.
ಅವಮಾನ ಮಾಡ್ಯಾರ.
ಹಂಗಾಗಿ ಅವರು ವರ್ಗಾವಣೆ ಮಾಡ್ಬೇಕು ಅಂತ ಅವ್ರ ಬಗ್ಗೆ ನಮ್ದು ಉದ್ದೇಶ ಇಲ್ಲ. ಅವರ ಆಡಳಿತದ ಬಗ್ಗೆ ನಮ್ಗೆ ಉದ್ದೇಶ, ಅವರ ಆಡಳಿತ ಕಾರ್ಯ ವೈಖರಿ ಬಗ್ಗೆ ನಮ್ದು ಉದ್ದೇಶಪೂರ್ವಕವಾಗಿ ನಾವು ಅವ್ರ ಬಗ್ಗೆ ತೊಂದರೆ ಕೊಡ್ತಾ ಇಲ್ಲ. ಅವರ ಆಡಳಿತದ ಬಗ್ಗೆ ನಾವು ವರ್ಗಾವಣೆ ಮಾಡ್ರಿ ಅಂತ ಹೇಳ್ತಾ ಇದೀವಿ. ಒಂದು ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ಯಾರೇ ನಮ್ಮ ರಾಜ್ಯದವರು ಇನ್ನೊಂದು ರಾಜ್ಯಕ್ಕೆ ಹೋದ್ರು ಸಮೇತ ಯಾವುದೇ ಕರ್ತವ್ಯ ನಿರ್ವಹಿಸಲಿದ್ರು ಅಲ್ಲಿ ಭಾಷೆಯನ್ನು 6 ತಿಂಗಳೊಳಗೆ ಕಲಿಬೇಕು ಅಂತ ಹೇಳಿ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ 6 ತಿಂಗಳೊಳಗೆ ಕಲಿಬೇಕು. ಇವರು 2 ವರ್ಷ ಆದ್ರೂ ಕನ್ನಡ ಕಲ್ತಿಲ್ಲ ಅಂತ ಹೇಳಿದ್ರೆ ಇದ್ರ ಉದ್ದೇಶ ಏನ್ ಸರ್? ಅದಕ್ಕೆ ನಾವು ಖಂಡನೆ ಮಾಡ್ತಾ ಇದ್ದೇವೆ. ಇವತ್ತು ಹೋರಾಟದ ಮುಖಾಂತರ ಮೇಡಮ್ ಅವ್ರು ಖಂಡನೆ ಮಾಡ್ತಾ ಇಲ್ಲ, ಅವರ ಭಾಷೆ ಕಲಿಯೋದನ್ನ ಖಂಡನೆ ಮಾಡ್ತಾ ಇದ್ದೇವೆ, ಅವರ ಆಡಳಿತವನ್ನ ಖಂಡನೆ ಮಾಡ್ತಾ ಇದ್ದೇವೆ, ಅವರ ವಿಚಾರವನ್ನ ಖಂಡನೆ ಮಾಡ್ತಾ ಇದ್ದೇವೆ, ರೈತ ವಿರೋಧಿ ನೀತಿಯನ್ನು ಖಂಡನೆ ಮಾಡ್ತಾ ಇದ್ದೇವೆ ಹೊರತು ಇವತ್ತು ನಾವು ಯಾರ ಬಗ್ಗೆನೂ ಖಂಡನೆ ಮಾಡ್ತಾ ಇಲ್ಲ. ಆದ್ದರಿಂದ ಇವತ್ತು ಯಾವುದೇ ಬ್ಯಾಂಕ್ನವರಾಗಿರ್ಲಿ, ಯಾವುದೇ ಭಾಷೆಯವರಾಗಿರ್ಲಿ, ಅವರು ನಮ್ಮ ಸಹೋದರರ, ಅವರು ನಮ್ಮ ಭಾರತ ದೇಶದವರ, ಅವ್ರನ್ನ ಸ್ವಾಗತ ಮಾಡ್ತೇವೆ. ಆದ್ರೆ ನಮ್ಮ ಕನ್ನಡ ಭಾಷೆಯನ್ನ ಕಲಿಬೇಕು ಅನ್ನೋದೇ ನಮ್ದು ಉದ್ದೇಶ. ಒಳ್ಳೆ ಆಡಳಿತವನ್ನ ಕೊಡ್ಲಿ ಅನ್ನೋದೇ ನಮ್ದು ಉದ್ದೇಶ, ಬಿಟ್ಟರೆ ಬೇರೆ ಏನಿಲ್ಲ ಸರ್. ನಮ್ದು
ಅಂದ್ರೆ ಈಗ ಒಂದು ಉದಾಹರಣೆ, ಇಲ್ಲಿ ನಮ್ಮ ರೈತ ಅದಾನ್ರಿ. ಈಗ ಪಾಪನು ವರ್ಷ ವರ್ಷ ಚಾಲ್ತಿದಾರಿದ್ದ, ಮೊನ್ನೆ ಅನಾರೋಗ್ಯ ಆಗಿತ್ತು ಪಾಪವನಿಗ, 2 ತಿಂಗಳು ಲೇಟ್ ಆತ್ರಿ ಬಡ್ಡಿ ಕಟ್ಟೋದು. ಬಡ್ಡಿ ಅಸಲು ಕಟ್ಟಿ ಮೊನ್ನೆ 3-3.5 ಲಕ್ಷ ರೂಪಾಯಿ ಕಟ್ಟಿದ್ರು, ಇನ್ನೂ ಅವ್ನಿಗೆ ಹೊಸ ಸಾಲ ಕೊಡ್ತಾ ಇಲ್ಲ. ಇದಕ್ಕೆ ಆ ಬ್ಯಾಂಕ್ ಮ್ಯಾನೇಜರ್ ಹೊಣೆ ಅಂತ ಹೇಳ್ತಾರೆ.
ಈಗ ಸರ್ ಮ್ಯಾನೇಜರು ಬಂದು ಆ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ, ಏನು ಹೇಳ್ತೀರಾ ಅದ್ರ ಬಗ್ಗೆ?
ಯಾರು ಸರ್? ಅದು ಈಗ ಸ್ಟ್ರೈಕ್ ಮಾಡಿದ ಮೇಲೆ ಅದು ಹೆಚ್ಚು 4 ತಿಂಗಳ ಗಂಟೆ ಓಡಾಡಿದಾರ ರೈತ. 4 ತಿಂಗಳ ಮಟ್ಟ ಓಡಾಡಂತದ್ದು ಸರ್ಕಾರ ಓಡಾಡ್ಸ್ಬೇಕು ಅನ್ನೋದು ಏನಿತ್ತು ಸರ್ ಇವರಿಗೆ? ಇವ್ರಿಗೆ ಕಾನೂನು ಗೊತ್ತಿಲ್ಲ ಅಂದ್ರ ಸೀನಿಯರ್ ಮ್ಯಾನೇಜರ್ ಹೋದ್ರೆ ಅವ್ರ ಮಾಹಿತಿ ತಗೊಂಡ್ ಮಾಡ್ಬೋದಿತ್ತಲ್ಲ. ರೈತರಿಗೆ ಹೊಸ ಸಾಲ ಕೊಟ್ಟಿದ್ರ ಅವ್ನು ಬದುಕ್ತಾ. ಇವತ್ತು ವಿಷು ಬಡ್ಲಿ ತಗೊಂಡ್ಬಂದಾನ ರೈತ, ಏನ್ ಮಾಡ್ಬೇಕು ಹೇಳಿ? ಸತ್ತಂದ್ರೆ ಏನ್ ಮಾಡ್ಬೇಕಿತ್ತು?
ಓಕೆ.
4 ತಿಂಗಳಿಂದ ರೈತರು ಬಂದು ಹೋಗ್ತಾ ಇದ್ದಾರೆ ಬ್ಯಾಂಕಿಗೆ. ಅವ್ರು ಮರುಪಾವತಿ ಮಾಡಿಸ್ಕೊಂಡ್ರು. ಮರುಪಾವತಿ ಮಾಡಿಸಿದ ತಕ್ಷಣ ಅವ್ರಿಗೆ ಹಿಂದುಳಿದ ಅಮೌಂಟ್ ವಾಪಸ್ ಕೊಡಬೇಕಿತ್ತು ರೈತರಿಗೆ. ರಿನ್ಯೂವಲ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಬೇರೆ ಕಡೆಯಿಂದ 3 ರೂಪಾಯಿ ಬಡ್ಡಿ ಅಂತ ತೊಗೊಂಬಂದು ಇಲ್ಲಿ ಕಟ್ಟಿ 4 ತಿಂಗಳಾಯ್ತು ಯಜಮಾನ್ರವ್ರು. ಅಲ್ದು ಅಲ್ದು ಸಾಕಾಗಿ ಇವತ್ತು ರೈತರನ್ನು ಎಲ್ಲ ಕರ್ಕೊಂಬಂದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಆ ಅಮ್ಮ ಮೊದಲೇ ಭಾಷೆ ಕನ್ನಡ ಬರಂಗಿಲ್ಲ. ಆಮೇಲೆ ಇಲ್ಲಿ BCM open ಮಾಡಿದ್ದಾರೆ. BCM ಅವಶ್ಯಕತೆ ಇತ್ತ ಬ್ಯಾಂಕ್ ಪಕ್ಕದಲ್ಲಿ?
ಅವ್ರು BCMನವರು ಯಾವ ಥರ ಮಾಹಿತಿ ಕೊಡ್ತಾರೆ, ಅದ್ರ ಮುಖಾಂತರ ಮ್ಯಾನೇಜರ್ ನಡ್ಕೋತಾ ಇದ್ದಾರೆ. ಆ BCM ಅಲ್ಲಿ ಕೆಲಸ ಮಾಡ್ತಕ್ಕಂಥನು ಅಥವಾ ಬ್ಯಾಂಕಲ್ಲಿ ಕೆಲಸ ಮಾಡ್ತಕ್ಕಂಥನು ಕನ್ನಡ ಭಾಷೆ ಉಳ್ಳವನಾಗಿರ್ತಾನೆ. ಅವರ ಮಾಹಿತಿ ಮುಖಾಂತರನೇ ಇಲ್ಲಿ ಸ್ಥಳೀಯರಿಗೆ ಯಾವ ಥರ ಸಾಲ ಕೊಡಬೇಕು, ಅವ್ರು ಕೊಡು ಅಂದರೆ ಮಾತ್ರ ಸಾಲ ಕೊಡ್ತಾರೆ, ಅವ್ರು ಕೊಡಬೇಡ ಅಂದರೆ ಅವ್ರಿಗೆ ಸಾಲ ಕೊಡಂಗಿಲ್ಲ. ಆ ಪರಿಸ್ಥಿತಿಯಲ್ಲಿ ಮ್ಯಾನೇಜರ್ ಇದ್ದಾರೆ, ಈ ಸಮಸ್ಯೆಯನ್ನು ಬಗೆಹರಿಸ್ತಾರೆ.
ಓಕೆ. ಓಕೆ.
ಪ್ರತಿಭಟನೆಯನ್ನ ನಮ್ಮ ಯೂನಿಯನ್ ಬ್ಯಾಂಕ್ ಮ್ಯಾನೇಜರ್ ಆದ್ರೆ ಅವರು ಒಳ್ಳೆ ರೆಸ್ಪಾನ್ಸು, ಒಳ್ಳೆ ಇದು ಕೊಡದೇ ಇದ್ದಿದ್ದಕ್ಕೆ, ಬಂದಂಥ ಕಸ್ಟಮರ್ಗಳಿಗೆ ಚೆನ್ನಾಗಿ ಮಾತಾಡ್ತಾ ಇರೋದಕ್ಕೆ, ಮತ್ತು ರೈತರು ಸಾಲ ಕಟ್ಟಿ ಮರುಪಾವತಿ ಮಾಡಿದ್ರು ಕೂಡ ಮತ್ತೆ ಸಾಲ ಕೇಳಲಿ ಕೊಡಲೇ ಇಲ್ಲದಕ್ಕೆ ಒಂದು ಸ್ಟ್ರೈಕ್ ಮಾಡಿದ್ವಿ. ಬೆಳಗ್ಗೆ 10 ಗಂಟೆಯಿಂದ ಇಲ್ಲಿವರೆಗೂ ನಾವು ಸ್ಟ್ರೈಕ್ ಮಾಡಿ ಸ್ಟ್ರೈಕ್ ಮುಖಾಂತರ ನಾವು ಪರಿಶೀಲನೆ ಪಡ್ಕೊಂಡ್ವಿ ಹೊರತು ಅವರು ಡೈರೆಕ್ಟಾಗಿ ಯಾರು ಬ್ಯಾಂಕ್ ಮ್ಯಾನೇಜರ್ ನಾವು ಲೋನ್ ಕೊಡ್ತೀವಿ, ನಾವು ಇನ್ಮೇಲೆ ಚೆನ್ನಾಗಿ ನಡ್ಕೊಂತೀವಿ ಅಂತ ಹೇಳಿಲ್ಲ. ಒಂದು ಉದಾಹರಣೆ. ಆಮೇಲೆ ಈಗೇನು ಅವರು 2 ತಿಂಗಳಲ್ಲಿ ಮತ್ತೆ ಬೇರೆ ಒಳ್ಳೆ ಮ್ಯಾನೇಜರ್ನ ಹಾಕಿ ಒಳ್ಳೆ ಪೋಸ್ಟ್ ಕೊಟ್ಟು ಎಲ್ಲರಿಗೂ ನಾವು ನಿಮ್ಮ ರೈತ ಮುಖಂಡರಿಗಾಯ್ತು ಬೇರೆ ಮುಖಂಡರಿಗಾಯ್ತು ಒಳ್ಳೆ ಸ್ಪಂದನೆ ಕೊಡ್ತೀವಿ ಅಂತ ಹೇಳಿ ಆ ಮುಖಾಂತರ ಒಪ್ಕೊಂಡಾರ. ಮುಂದೆ ಬರೋ ಮ್ಯಾನೇಜರು ಅದೇ ರೀತಿ ನಡ್ಕೊಂಡು ಒಳ್ಳೆ ಇದನ್ನ ಮಾಡಬೇಕು. ಒಳ್ಳೆ ನಮಗೆ ಮಹಿಳೆಯರಿಗೆ ಬರಲಿ, ಜೆಂಟ್ಸ ಬರಲಿ, ಯಾರ ಬರಲಿ ಒಳ್ಳೆ ರೆಸ್ಪಾನ್ಸಿಂದ ಗೌರವ ಕೊಡಬೇಕು. ಯಾವ ಏಜೆಂಟ್ರ ಮುಖಾಂತರ ಬ್ಯಾಂಕ್ ಒಳಗೆ ವ್ಯವಹಾರ ಮಾಡಬಾರ್ದು. ಬ್ಯಾಂಕ್ ಸ್ಟಾಫ್ ಏನಿರ್ತಾರೆ ಅವ್ರ ಮುಖಾಂತರ ವ್ಯವಹಾರ ಮಾಡಬೇಕು. ಯಾವ ಬಡವನ ಬರಲಿ, ಬಲ್ಲಿಗನ ಬರಲಿ, ಯಾವ ಮಿನಿಸ್ಟರ್ ಬರಲಿ, ಯಾವ ದೊಡ್ಡ ಅಧಿಕಾರಿನೇ ಬರಲಿ, ಎಲ್ಲರಿಗೂ ಒಂದೇ ರೀತಿ ರೂಲ್ಸ್ ಇರಬೇಕು. ಬಂದವರಿಗೆ ಕುತ್ಕೊಳ್ಳಮ್ಮ, ಏನು ಬೇಕು, ತಮಗೆ ಕನ್ನಡ ಬರದೇ ಇದ್ರು ಮತ್ತೆ ಬಸ್ ಸ್ಟ್ಯಾಂಡ್ ಇಟ್ಕೊಂಡು ಕನ್ನಡ ಮಾತಾಡಿ ಅವ್ರ ಕಡೆ ರೆಸ್ಪಾನ್ಸ್ ತಗೋಬೇಕು. ಅದಕ್ಕೆ ಬೆಳಗ್ಗೆ 10 ಗಂಟೆಯಿಂದ ಇಲ್ಲಿವರೆಗೂ ನಾವು ಮಾಡಿದ್ದೀವಿ. ಈಗ ನಮ್ಮ ಹೋರಾಟದ ಪ್ರತಿಫಲವಾಗಿ ಅವರು ಸ್ಪಂದನೆ ಮಾಡಿದ್ರ ಹೊರತು ಬೆಳಗ್ಗಿಂದ ಮಳೆ ಬರ್ತಾ ಐತಿ, ಮಳೆಯಾಗ ತೋರಿಸ್ಕೊಂಡ್ವಿ, ಬಿಸಿಲಿಗೂ ಕೂತ್ಕೊಂಡ್ವಿ, ಯಾರು ಸ್ಪಂದನೆ ಮಾಡಿಲ್ಲ. ಇಲ್ಲೇ ಅನ್ನ ಸಾರು ಬೇರೆ ಕಡೆ ತರಿಸ್ಕೊಂಡು ಊಟ ಮಾಡಿದೀವಿ. ಇದು ರೈತ ಮುಖಂಡರ ವತಿಯಿಂದ, ರೈತ ಸಂಘಟನೆ ವತಿಯಿಂದ ಇದು ಪರಿಶೀಲನೆ ಆಗಿದೆ ಹೊರತು ಇದು ಯಾವ ರೀತಿ ಪರಿಶೀಲನೆ ಆಗಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ನಮಗೆ ಬ್ಯಾಂಕ್ 4 ತಿಂಗಳಾತ್ರಿ ಈಗ ಲೋನ್ ತುಂಬಿ 3,29,000 ರೂಪಾಯಿ ಆಗೈತೆ ರೀ. ತುಂಬ್ತೇವೆ ರೀ ಮೇಡಮರ, ಒಂದು 2 ತಿಂಗಳು ಲೇಟ್ ಆಗೈತಿ, ನನಗೆ ಆರಾಮ ಇಲ್ಲದಕ್ಕೆ ತುಂಬಿಲ್ಲ, ಮೂರನೇ ತಿಂಗಳ ತುಂಬಕತ್ತ ಅಂತ ಹೇಳಿ ಸರ. ಆಮ್ಯಾಗ ತುಂಬ್ರಿ, ಒಂದು ವಾರದಾಗ ರಿನ್ಯೂವಲ್ ಮಾಡಿಕೊಡ್ತೇವೆ ಅಂತಂದ್ರಿ ಮೇಡಮರು. ರಿನ್ಯೂವಲ್ ಮಾಡಿಕೊಡ್ತೇವೆ ಅಂತ ಅಂದ್ರೆ ಇಲ್ಲಿ ಮಟನ ಅಡ್ಡಾಡ್ಸಿದ್ರಿ ನಮ್ಮನ್ನು. ಇಲ್ಲಿ ಮಟ ಅಡ್ಡಾಡ್ಸಿ ಲೋನ್ ಕೊಟ್ಟದ್ದಲ್ರಿ. ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ರೈತ ಸಂಘದ ಹೋರಾಟ ಎಲ್ಲರೂ ಕೂಡಿ ನಮಗೆ ಒಂದು ವಾರ ಬಿಟ್ಟು ಲೋನ್ ಹಾಕಿ ಕೊಡಕ್ಕೆ ಹೇಳ್ಯಾರ. ಬ್ಯಾಂಕ್ ಮ್ಯಾನೇಜರ್ ಸರ್ ಬಂದು ಇದನ್ನ ಬಗೆಹರಿಸಿ ಹಾಕಿ ಕೊಡ್ತೇವಪ್ಪ ಅಂತಂದು ಹೇಳಿದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಅನ್ನದಾತರ ಗೋಳಾಟವನ್ನು. ಸಾಲ ಮರುಪಾವತಿ ಮಾಡಿದರೂ ಅವನಿಗೆ ಮರು ಸಾಲ ಮಂಜೂರಾತಿ ಮಾಡಲು ಬ್ಯಾಂಕ್ ಸಿಬ್ಬಂದಿ ನಕಾರ ಮಾಡಿದ್ವು. ಇದನ್ನು ಗಣನೆಗೆ ತೆಗೆದುಕೊಂಡಂಥ ರೈತ ಮುಖಂಡರು ಪ್ರತಿಭಟನೆ ಮಾಡಿ ನೊಂದಂಥ ಅನ್ನದಾತನಿಗೆ ಸಾಲ ಮಂಜೂರಾತಿ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಾದರೆ ಈ ಸುದ್ದಿಯೆಲ್ಲ ತಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ತಡ ಯಾಕೆ ವೀಕ್ಷಕರೇ, ನಮ್ಮ ಇಂಥ ಸುದ್ದಿಗಳನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.